ಅದು ಆ ಗ್ರಾಮಕ್ಕೆ ಆ ಗ್ರಾಮಕ್ಕೆ ಅನ್ನೋದಕ್ಕಿಂತ ಆ ಪುಟ್ಟ ಕಾಲೋನಿಗೆ ಸಂಪರ್ಕ ಕಲ್ಪಿಸುವಂತಹ ಏಕಮಾತ್ರ ಪಕ್ಕಾ ರಸ್ತೆ. ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಆ ಗ್ರಾಮಕ್ಕೆ ಒಂದೇ ಒಂದು K S R T C bus ಬರ್ತಾಯಿತ್ತು. ಅದು ಬಿಟ್ಟರೆ ಬೇರೆ ಬಸ್ಗಳಲ್ಲಿ ಬರೋದಿಲ್ಲ. ಜನ ಕೂಡ ಅದನ್ನೇ ಡಿಪೆಂಡ್ ಆಗಿದ್ರು. ಆದರೆ ಕಳೆದ ಮಳೆಗಾಲದಲ್ಲಿ ಎದುರಾದಂತಹ ಒಂದು ಸಮಸ್ಯೆ ಆ ಬರ್ತಿದ್ದಂತಹ ಬಸ್ಸನ್ನು ಕಂಪ್ಲೀಟಾಗಿ ಸ್ಟಾಪ್ ಆಗುವಂತೆ ಮಾಡಿದೆ. ಜೊತೆಗೆ ಆ ಕಾಲೋನಿ, ಆ ಗ್ರಾಮದ ಜನರೇನಿದ್ದಾರೆ ಅವರು ಹೊರಭಾಗಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಭಯ ಪಡಬೇಕಾದಂತಹ, ಆತಂಕಕ್ಕೆ ಒಳಗಾಗಬೇಕಾದಂತಹ ಪರಿಸ್ಥಿತಿ ಇದೆ. ಅಷ್ಟಕ್ಕೂ ಅಲ್ಲಿ ಏನಾಗಿದೆ, ಅಲ್ಲಿ ಎದುರಾಗಿರುವ ಸಮಸ್ಯೆ ಆದರೂ ಏನು, ಜನ ಯಾಕೆ ಕಷ್ಟದಲ್ಲಿದ್ದಾರೆ, ಜೊತೆಗೆ ಬಸ್ ಯಾಕೆ ಸ್ಟಾಪ್ ಆಗಿದೆ, ಎಲ್ಲವನ್ನು ಹೇಳ್ತೀವಿ. ಕಂಪ್ಲೀಟಾಗಿ ಈ ಸ್ಟೋರಿ ನೋಡಿ.
ಅಪಾಯಕ್ಕೆ ಕಾದಿದೆ ಬೃಹತ್ ಕಂದಕ. ರಸ್ತೆಯಂಚಿನ ಕಂದಕದಿಂದ ಆತಂಕ ಸೃಷ್ಟಿ. ಮುಗ್ಧ ಜನರ ಕೂಗು ಕೇಳಿಸದೆ ಕುಳಿತಿದೆ ಆಳುವ ವರ್ಗ. ಇಲ್ಲಿ ಹೀಗೆ ಬೃಹದಾಕಾರವಾಗಿ ಬಾಯ್ತೆರೆದಿರುವ ಈ ಕಂದಕ ನೋಡಿ ಇದ್ಯಾವುದೋ ಕೃಷಿ ಜಮೀನಿನಲ್ಲಿ ತೋಡಿರುವ ಕೃಷಿ ಹೊಂಡ ಅಥವಾ ಬಾವಿ ಅಂತ ಅಂದ್ಕೊಳ್ಬೇಡಿ. ಇದು ತಿಂಗಳ ಹಿಂದೆ ಸುರಿದ ಮಳೆಯಿಂದ ಸೃಷ್ಟಿಯಾದ ಬೃಹತ್ ಕಂದಕ. ಇದ್ಯಾವುದೋ ಜಮೀನಿನಲ್ಲಿ ನಿರ್ಮಾಣವಾಗಿದ್ರೆ ಇಷ್ಟು ಹೈಪ್ ಕೊಟ್ಕೊಂಡು ಜನರೆದುರಿಗೆ ಇಡುವ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ. ಈ ಕಂದಕ ಸೃಷ್ಟಿಯಾಗಿರೋದು ಗ್ರಾಮವೊಂದಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯ ಅಂಚಿನಲ್ಲೇ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಮೂಲರಹಳ್ಳಿ ಮುಖ್ಯ ರಸ್ತೆಯ ಬದಿ ಇಷ್ಟು ದೊಡ್ಡದಾದ ಕಂದಕ ನಿರ್ಮಾಣವಾಗಿ ಈ ಭಾಗದ ಜನರಿಗೆ ನಿತ್ಯ ಸಮಸ್ಯೆಯಾಗಿ ಕಾಡ್ತಿದೆ. ಇದು ಮೂಲರಹಳ್ಳಿ ಮತ್ತು ಗುತ್ತಿಹಳ್ಳಿ ಕಾಲೋನಿ ನಡುವೆ ಸಂಪರ್ಕ ಸಾಧಿಸುವ ಏಕೈಕ ಮಾರ್ಗವಾಗಿದ್ದು, ಕಾಲೋನಿಯಲ್ಲಿ ವಾಸವಿರುವ ಐವತ್ತಕ್ಕೂ ಹೆಚ್ಚು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಸೇರಿದ ಕುಟುಂಬಗಳು ಹೊರ ಜಗತ್ತಿನ ಸಂಪರ್ಕಕ್ಕಾಗಿ ಈ ರಸ್ತೆಯನ್ನೇ ಅವಲಂಬಿಸಿವೆ. ಬೃಹತ್ ಕಂದಕದಿಂದ ಬಸ್ ಸಂಚಾರ ಸ್ಥಗಿತ. ವಿದ್ಯಾರ್ಥಿಗಳು, ಸಾರ್ವಜನಿಕರಿಗೆ ನಿತ್ಯ ಸಮಸ್ಯೆ. ಈ ಗ್ರಾಮಕ್ಕೆ ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಒಂದು ಸರ್ಕಾರಿ ಬಸ್ ಬರ್ತಿತ್ತು. ಆದರೆ ಕಂದಕ ನಿರ್ಮಾಣವಾಗಿರೋದ್ರಿಂದ ಆ ಬಸ್ ಸಂಚಾರ ಕೂಡ ಸ್ಟಾಪ್ ಆಗಿದೆ. ರಸ್ತೆ ಕಿರಿದಾಗಿರೋದ್ರಿಂದ ದೊಡ್ಡ ವಾಹನಗಳು ಇಲ್ಲಿ ಸಂಚರಿಸೋದಕ್ಕಾಗ್ತಿಲ್ಲ. ಸಣ್ಣ ಪುಟ್ಟ ವಾಹನಗಳನ್ನೇ ಜನ ಅವಲಂಬಿಸಬೇಕಿದೆ. ಬಸ್ಸನ್ನೇ ನಂಬಿಕೊಂಡಿದ್ದ ಜನರಿಗೆ ಇದರಿಂದ ಬಹಳ ಸಮಸ್ಯೆಯಾಗ್ತಿದೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಅಲ್ಲಿ ಏನಾಗಿದೆ, ಜನ ಏನೇನ್ ಸಮಸ್ಯೆ ಅನುಭವಿಸ್ತಿದ್ದಾರೆ ಅನ್ನೋದನ್ನ ವಿವರಿಸಿದ್ದಾರೆ ನೋಡಿ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದೆಡೆ ಮಳೆರಾಯನ ಆರ್ಭಟಕ್ಕೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದ್ದರೆ, ಇನ್ನೊಂದೆಡೆ ರಸ್ತೆಗಳು ಸಂಪೂರ್ಣವಾಗಿ ಕೊಚ್ಚಿ ಹೋಗ್ತಿರುವಂಥದ್ದು, ಭೂಕುಸಿತ ಉಂಟಾಗ್ತಿರುವಂಥದ್ದು. ನಾನೀಗ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಮೂಲರಹಳ್ಳಿಯಲ್ಲಿರುವಂಥದ್ದು. ನೀವು ನೋಡಿ, ಇಲ್ಲಿ ನನ್ನ ಹಿಂದ್ಗಡೆ ನೋಡ್ಬೋದು ಯಾವ ರೀತಿಯಾಗಿ ರಸ್ತೆಯ ಪಕ್ಕದಲ್ಲಿ ಭೂಕುಸಿತ ಉಂಟಾಗಿದೆ ಅಂತೇಳಿ. ಹಾಗಾಗಿ ಒಂದು ದೊಡ್ಡ ಮ ದೊಡ್ಡದಾದ ಕಂದಕವೇ ಇಲ್ಲಿ ಸೃಷ್ಟಿಯಾಗಿರುವಂಥದ್ದು ನೀವು ನೋಡ್ತಿರ್ಬೋದು. ಅದು ಕೂಡ ರಸ್ತೆಗೆ ಹೊಂದಿಕೊಂಡಂತೆ ಇದ್ದಂಥ ಏನೊಂದು ಮಣ್ಣಿತ್ತು, ಅದು ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂಥದ್ದು. ನೋಡ್ ಇಲ್ಲಿ ಇಲ್ಲಿ ನೋಡ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ಬಾವಿ ಆಕಾರದಲ್ಲಿ ಏನೊಂದು ಮಣ್ಣಿದೆ, ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಇಲ್ಲಿ ಒಂದು ದೊಡ್ಡ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಅಡಿ ಆಳದಲ್ಲಿ ಕಂದಕ ಬಿದ್ದಿರುವಂಥದ್ದು. ಆ ಮಣ್ಣು ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಅದು ಈಗ ಏನೊಂದು ರಸ್ತೆಗೆ ಹೊಂದಿಕೊಂಡಂತೆ ಇದ್ದಂಥ ಮಣ್ಣು ಕೊಚ್ಚಿ ಹೋಗಿರೋದ್ರಿಂದ ಮೂಲರಹಳ್ಳಿ ಹಾಗೂ ಗುತ್ತಿಹಳ್ಳಿ ಕಾಲೋನಿಗೆ ಏನೊಂದು ಸಂಪರ್ಕವನ್ನು ಕಲ್ಪಿಸುವಂಥ ರಸ್ತೆ ಏನಿದೆ ಸಂಪೂರ್ಣವಾಗಿ ಕಟ್ಟಾಗುವಂತಹ ಪರಿಸ್ಥಿತಿಯಲ್ಲಿ ಇರುವಂಥದ್ದು.
ಇದು ಕಂದಕದ ಕಥೆಯಾದ್ರೆ ಮುಖ್ಯ ರಸ್ತೆಯಿಂದ ಕಾಲೋನಿಯೊಳಗೆ ಪ್ರವೇಶ ಮಾಡಲು ಇರುವ ಕಚ್ಚಾ ರಸ್ತೆಯ ಸ್ಥಿತಿಯೂ ಶೋಚನೀಯವಾಗಿದೆ. ರಸ್ತೆ ಮೇಲಿದ್ದ ಜಲ್ಲಿ ಕಲ್ಲುಗಳೆಲ್ಲ ಮಳೆ ನೀರಿನೊಂದಿಗೆ ಕೊಚ್ಚಿ ಹೋಗಿದ್ದು ರಸ್ತೆ ಮಧ್ಯದಲ್ಲೇ ಚರಂಡಿ ನಿರ್ಮಾಣವಾದಂತಿದೆ.
ಮೂರು ದಿನ ಆಯಿತು ಸರ್. ಫುಲ್ ಅಂದರೆ ಇದು ಎರಡು ವರ್ಷ ಆಗಿದೆ ಇದು ರೋಡ್ ಇದಾಗಿ.
ಹ್ಮ್
ನಾವು ಆದಷ್ಟು ನಮ್ಮ ಅಧಿಕಾರಿಗಳಿಗೆಲ್ಲ ಹೇಳ್ತಾನೆ ಇದ್ದೀವಿ, ಸರ್ ರೋಡ್ ಸರಿ ಮಾಡಿಕೊಡಿ ಹಾಗೆ ಅಂತ. ಬಟ್ ಅವರು ಬರೀ ಅವರು ಬರ್ತಾಯಿಲ್ಲ ಸರ್, ಯಾರೂ ಬರ್ತಾನೆ ಇಲ್ಲ.
ಸರಿ, ಸಂಪೂರ್ಣವಾಗಿ ಕೊಚ್ಚೋಕಾಗಿದೆ.
ಬರೀ ಕೇಳಿದರೆ ಬರೋಣ ಅಂತ ಬರೀ ಉಡಾಫೆ ಮಾತಾಡ್ತಾರೆ ಎಲ್ಲ ಅಧಿಕಾರಿಗಳನ್ನು ಅಷ್ಟೇ. ಅದಾದಮೇಲೆ ಒಂದು ಮೂರು ನಾಲ್ಕು ದಿನ ಆಯಿತು ಸರ್, ನಾವೇ ಬಸ್ ನಿಲ್ಲಿಸಿದ್ದೀವಿ ಬೇಡ ಮತ್ತು ಯಾಕಂದರೆ ಬಸ್ಸು ಏನಾದರೂ ಡ್ಯಾಮೇಜ್ ಏನಾದರೂ ಆದರೆ ಅಂತ ನಾವೇ ನಿಲ್ಲಿಸಿದ್ದೀವಿ ಬೇಡ ಅಂತ. ತುಂಬ ತುಂಬ ಸಮಸ್ಯೆ ಇದೆ ಸರ್, ರೋಡಾಗಲಿ ನೀರಾಗಲಿ.
ಇದು ಎರಡು ಕಡೆಯೂ ಕಟ್ಟ
ಈಗಷ್ಟೇ ಒಂದು ಹದಿನೈದು ಜನ ಹೋಗಿದ್ದಾರೆ ಸರ್ ನೀರು ರೆಡಿ ಮಾಡ್ಸೋಕ್ಕೆ. ಗುಡ್ಡ ಗಿಡ್ಡ ಎಲ್ಲ ಇದಾಗ್ಬಿಟ್ಟು ಪೈಪ್ಗಳೆಲ್ಲ ಒಡೆದೋಗಿದ್ದಾವೆ. ಒಂದು ಹದಿನೈದು ಜ ಹದಿನೈದು ದಿನ ಆಯಿತು ನೀರು ಬರ್ತಿಲ್ಲ. ಈಗ ಹೋಗಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ ಈಗ. ಅದಕ್ಕೇ ನಾನು ದಯವಿಟ್ಟು ಕೇಳ್ಕೊಳ್ತಿರೋದು ಇಲ್ಲಿನ ಶಾಸಕರಿಗೆ, ದಯವಿಟ್ಟು ಬನ್ನಿ ನಮ್ಮೂರಿಗೆ, ಸಮಸ್ಯೆ ಏನಂತ ಕೇಳಿ. ಬರೀ ಎಲೆಕ್ಷನ್ ಟೈಮಲ್ಲಿ ಬರೋಕ್ಕೆ ಹೋಗ್ಬಿಟ್ರೆ ಅಂತ.
ತುಂಬ ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಮತ್ತು ಇಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇದೇ ಹೊಳೆ, ಇದೇ ರಸ್ತೆ ದಾಟಿ ಹೋಗಬೇಕು. ಬಸ್ ಬರಲ್ಲ ಅಂದರೆ ಕೆಲವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಆಮೇಲೆ ನಡ್ಕೊಂಡು ಹೋಗ್ಬೇಕು. ಇದು ಎರಡು ಕಡೆಯಿಂದ ಕಟ್ಟಾಗೋ ಪರಿಸ್ಥಿತಿಲಿದೆ. ಗ್ರಾಮ ಪಂಚಾಯತಿಗೆ ಹೇಳಿ ಆಯಿತು, ಎಮ್ ಎಲ್ ಎರ್ ಹತ್ರನೂ ಹೇಳಿ ಆಯಿತು. ಇಂಜಿನಿಯರ್ ಬಂದು ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಇದುವರೆಗೂ ಬಂದು ನಮ್ಮ ಊರ ಕಡೆ ಎಲ್ಲಿದ್ದಾರೆ, ಸತ್ತಾರ ಜಮಾಗಿದ್ದಾರೆ ಅಂತ ಬಂದು ನೋಡಿದ್ದಾರೆ, ಯಾರೂ ಇಲ್ಲ, ಯಾರೂ ಹೇಳಿಲ್ಲ, ಯಾರೂ ಬಂದಿಲ್ಲ ಇದುವರೆಗೂ.
ಬರೀ ಅದೇ ಸರ್, ಅದೇ ಬರೀ ಏನಾದ್ರೂ ಬರೀ ಏನೇ ಕೇಳಿ ಬರೀ ರೀಸನ್ ಹೇಳ್ತಾರೆ ಅಷ್ಟೇ, ಬರ್ತೀವಿ ಅಂತ.
ಹುಷಾರಿಲ್ದೋರಾಗಿರ್ಬೋದು, ಒಂದು ಪೇಷಂಟು, ಪ್ರೆಗ್ನೆಂಟ್ನುಗಳಿದ್ದಾರೆ, ಏನೇ ಒಂದು ತಗೋಬೇಕಂದ್ರೆ ಇದೇ ರಸ್ತೆ ಇರೋದಾ?
ಈ ರಸ್ತೆ ಮೇಲೆ ಹೋಗ್ಬೇಕು.
ಹ್ಞೂ, ಈ ರಸ್ತೆ ಮೇಲೆ ಕೆಲ್ಸಕ್ಕೆ ಹೋದೋರು ಇದೇ ರಸ್ತೆ ಮೇಲೆ ಹೋಗ್ಬೇಕು. ಹಾಗಾಗಿ ತುಂಬ ಕಷ್ಟ ಆಗುತ್ತೆ ಸರ್. ನಮ್ಮನ್ನ ಆದಷ್ಟು ಬೇಗ ಇದೊಂದು ರೆಡಿ ಮಾಡಿಕೊಡ್ಲಿ ಅಂತ ಕೇಳಿ. ಆಗಲಿ ಸ್ಕೂಲ್ ಎಂಥ ಯಾವುದಕ್ಕಾದ್ರೂ ಇದೊಂದೇ ರಸ್ತೆ.
ಸ್ಕೂಲಿಗೆ ಹೋಗೋ ಮಕ್ಕಳು, ಓದೋ ಮಕ್ಕಳಾಗ್ಲಿ, ಕೆಲ್ಸಕ್ಕೆ ಹೋಗೋರಾಗಲಿ, ಏನಕ್ಕಾದ್ರು ನಾವು ಪೇಟೆಗೆ ಹೋಗೋದಾದ್ರೂ ನಾವು ಮೂಡಿಗೆರೆಗೆ ಹೋಗ್ಬೇಕು. ಆ ರೋಡ್ ಆದಾಗ ಇದೇ ಇದೇ ಬಸ್ಸಲ್ಲಿ ಹೋಗಬೇಕು. ಬಸ್ ಬರ್ತಾ ಇಲ್ಲ. ನಮಗೆ ಮೂಡ್ರಳ್ಳಿಗೆ ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ಇಲ್ಲಿಗೆ ಲಗೇಜೆಲ್ಲ ಹೊತ್ಕೊ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ.
ನಡೆಯೋಕ್ಕೂ ಆಗಲ್ಲ, ರಾಣಿಗೆರೆ ರಸ್ತೆಯಿಂದ ಬರೋಕ್ಕೂ ಆಗೋಕಿಲ್ಲ.
ನಮಗೆ ಬೇಗ ರೋಡ್ರು ರಿಪೇರಿ ಮಾಡಿಸ್ಕೊಡಿ ಸರ್.
ಕಂದಕವನ್ನ ಮುಚ್ಚಿ ಅಲ್ಲಿ ರಕ್ಷಣಾ ಗೋಡೆ ನಿರ್ಮಾಣ ಮಾಡಿದ್ರೆ ಸಮಸ್ಯೆಗೆ ಪರಿಹಾರ ಸಿಕ್ಕಿದಂತಾಗುತ್ತೆ. ಮೂಡಿಗೆರೆ ಶಾಸಕರಾಗಿರುವ ನಯನಾ ಮೋಟಮ್ಮ ಅವರು ಒಮ್ಮೆ ಗ್ರಾಮಕ್ಕೆ ಭೇಟಿ ನೀಡಿ ಕೂಲಿ ಕಾರ್ಮಿಕರಾಗಿರುವ ನಮ್ಮ ಸಮಸ್ಯೆಯನ್ನ ಆಲಿಸಿ ಅಂತ ಮುಕ್ತ ಮನಸ್ಸಿನಿಂದಲೇ ಜನರು ಆಹ್ವಾನ ಕೊಟ್ಟಿದ್ದಾರೆ. ಚುನಾವಣೆ ಸಂದರ್ಭ ಮಾತ್ರ ಬರುವವರಾಗಬೇಡಿ, ನಮ್ಮ ಕಷ್ಟದ ಸಂದರ್ಭದಲ್ಲೂ ಬಂದು ನಮ್ಮೊಂದಿಗೆ ಇರಿ ಅಂತ ಕೇಳ್ಕೊಳ್ತಿದ್ದಾರೆ.
ನಿತ್ಯದ ದುಡಿಮೆ ಮತ್ತು ತಮ್ಮ ಜೀವನ ಇಷ್ಟೇ ಅಂತ ಬದುಕ್ತಿರುವ ಈ ಜನರಿಗೆ ಧ್ವನಿಯಾಗೋದಕ್ಕೆ ಯಾರೂ ಇರಲಿಲ್ಲ. ಆದರೆ ನಾವು ಪಬ್ಲಿಕ್ ಇಂಪ್ಯಾಕ್ಟ್ ತಂಡ ಅವರ ಧ್ವನಿಯಾಗಿ ಅವರ ಸಮಸ್ಯೆಯನ್ನ ಆಡಳಿತದ ಎದುರಿಗಿಟ್ಟಿದ್ದೇವೆ. ಅಧಿಕಾರಿಗಳೇ, ಮುಗ್ಧ ಜನರ ಈ ಸಮಸ್ಯೆಗೆ ಪರಿಹಾರ ಒದಗಿಸಿ. ನಯನ ಮೋಟಮ್ಮನವರೇ, ನಿಮ್ಮ ಮೇಲೆ ಇಲ್ಲಿನ ಜನ ಅಪಾರ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ನೀವು ಸ್ಪಂದಿಸ್ತೀರಾ ಅಂತ ಕಾಯ್ತಿದ್ದಾರೆ. ಜನರ ನಂಬಿಕೆ, ವಿಶ್ವಾಸ ಉಳಿಸಿಕೊಳ್ಳುವ ಹೊಣೆಗಾರಿಕೆ ನಿಮ್ಮದು. Public impact special report, Mudigere.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.